ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂತಹ ವಿಡಿಯೋವನ್ನು ನಾನು ಹೇಳಿಕೊಡ್ತಾ ಇದ್ದೇನೆ. ಕಳೆದ ವರ್ಷ ಬೋರ್ಡ್ ಪರೀಕ್ಷೆಯಲ್ಲಿ 94% ಮಾಡಿದಂತಹ ವಿದ್ಯಾರ್ಥಿಯ ಕಿರು ನೋಡಿಸಿತು. ನಿಮ್ಮ ವೆಬ್ಕಾಸ್ಟಿಂಗ್ ಈ ಸಾರಿ ತುಂಬ ಸ್ಟ್ರಿಕ್ಟ್ ಇರುವಂತಹ ಒಂದು ಪರೀಕ್ಷೆಯಲ್ಲಿ ಆಂಗ್ಲೋ ಮರಾಠ ಯುದ್ಧಗಳ ಬಗ್ಗೆ ವಿವರಿಸಿ ಅಂತ ಒಂದು ಪ್ರಶ್ನೆ ಬಂದೇ ಬರ್ತದೆ, ಫಿಕ್ಸ್ ಕ್ವಶನ್. ಈ ಒಂದು ಕ್ವಶನನ್ನು ಕೇಳಿದಾಗ ಯಾವ ರೀತಿ ನಿಮ್ಮ ಪರೀಕ್ಷೆಯಲ್ಲಿ ಬರೀಬೇಕು ಅನ್ನೋ ಸಂಪೂರ್ಣವಾದಂತಹ ಮೂರು ಯುದ್ಧಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಬನ್ನಿ ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೆಯ ಆಂಗ್ಲೋ ಮರಾಠ ಯುದ್ಧ 1775-82ರ ಮಧ್ಯದಲ್ಲಿ ನಡೀತದೆ. 1770ರಲ್ಲಿ ಪೇಶ್ವೆ ಮಾಧವರಾವ್ ಮರಣಾಂತರ ಇವನ ಸಹೋದರ ನಾರಾಯಣ್ ರಾವ್ ಅಧಿಕಾರಕ್ಕೆ ಬರ್ತಾನೆ. ಫಸ್ಟ್ ಪಾಯಿಂಟ್ ಇದು. ಸೆಕೆಂಡ್ ಪಾಯಿಂಟ್, ನಾರಾಯಣ್ ರಾವ್ನನ್ನು ಹತ್ಯೆ ಮಾಡಿ ಅವನ ಚಿಕ್ಕಪ್ಪ ರಘುನಾಥ್ ರಾವ್ ಅಧಿಕಾರಕ್ಕೆ ಬರ್ತಾನೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ನಾರಾಯಣ್ ರಾವ್ ಮಡದಿ ಗಂಡು ಸಂತಾನಕ್ಕೆ ಜನ್ಮ ನೀಡ್ತಾಳೆ, ಅವನೇ Sawai Madhav Rao. Next point, Sawai Madhav ರಾವ್ಗೆ ಮರಾಠ ನಾಯಕರು ಬೆಂಬಲವನ್ನು ನೀಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ಇದು ರಘುನಾಥ್ ರಾವ್ ತಮ್ಮ ಸ್ಥಾನ ಭದ್ರತೆಗಾಗಿ ಏನ್ ಮಾಡ್ತಾನೆ, ಬಾಂಬೆ ಕರ್ನಾಟಕದ ಗವರ್ನರ್ ಎಲ್ಫಿನ್ಸ್ಟನ್ನೊಂದಿಗೆ 1775ರಲ್ಲಿ ಸೂರತ್ ಒಪ್ಪಂದ ಮಾಡಿಕೊಳ್ತಾನೆ. ಹಾಗೆ ಮುಂದೆ ನೆಕ್ಸ್ಟ್ ಪಾಯಿಂಟ್ ಈ ಒಂದು ಯುದ್ಧದಲ್ಲಿ ಬರೀಬೇಕಂದ್ರೆ ಇವರ ಸಂಯುಕ್ತ ಸೈನ್ಯ ಮರಾಠ ನಾಯಕರ ಮೇಲೆ ದಾಳಿ ಮಾಡ್ತದೆ. ಹಾಗೆ ಮುಂದಿನ ಒಂದು ಪಾಯಿಂಟ್ ಏನಂದ್ರೆ ಸವಾಯಿ ಮಾಧವರಾವ್ನ ಒಂದು ಪ್ರಧಾನಮಂತ್ರಿ ನಾನಾ ಫಡ್ನಾವಿಸ್ ಈತ ಕಲ್ಕತ್ತಾದ ಗವರ್ನರ್ ಜನರಲ್ ಹೆಸ್ಟಿಂಗ್ಸ್ನೊಂದಿಗೆ 1776ರಲ್ಲಿ ಪುರಂದರ್ ಒಪ್ಪಂದ ಮಾಡಿಕೊಳ್ತಾನೆ. ಈ ಒಪ್ಪಂದದ ಪ್ರಕಾರ ರಘುನಾಥ್ ರಾವ್ರವರಿಗೆ ವಿಶ್ರಾಂತಿ ವೇತನ ನೀಡಲಿಕ್ಕೆ ಒಪ್ತಾರೆ. ಇದನ್ನು ಎಲ್ಫಿನ್ಸ್ಟನ್ ವಿರೋಧಿಸಿ ಯುದ್ಧ ಮುಂದುವರಿಸಿದ ಕೊನೆಗೆ ಸೋತ ಬ್ರಿಟಿಷರು ಸಂಯುಕ್ತ ಸೈನ್ಯ 1779ರಲ್ಲಿ ವಡ್ಗಾಂವ್ ಒಪ್ಪಂದ ಮಾಡಿಕೊಳ್ತಾರೆ. ಹಾಗೆ ಇದರಿಂದ ಅವಮಾನಿತನಾದ ಹೆಸ್ಟಿಂಗ್ಸ್ ಮತ್ತೊಮ್ಮೆ ಮರಾಠರ ಮೇಲೆ ದಾಳಿ ಮಾಡ್ತಾರೆ, ಮಾಡಿ ಸೋಲಿಸಿಬಿಡ್ತಾನೆ. ಕೊನೆಗೆ 1782ರಲ್ಲಿ ಸಾಲ್ಬಾಯ್ ಒಪ್ಪಂದದೊಂದಿಗೆ ಯುದ್ಧವನ್ನು ಅಂತ್ಯಗೊಳಿಸ್ತಾರೆ. ನೆಕ್ಸ್ಟ್ ಮೂರನೇ ಒಂದು ಆಂಗ್ಲೋ ಮರಾಠ ಯುದ್ಧ 1817 1818ರಲ್ಲಿ ನಡೀತದೆ. ತನ್ನ ಅಧಿಕಾರ ಮತ್ತು ಪ್ರತಿಷ್ಠೆಗಳನ್ನು ಕಳೆದುಕೊಂಡಿದ್ದ ಪೇಶ್ವೆ ಎರಡನೇ ಬಾಜಿರಾಯನ ಮರಾಠ ಒಕ್ಕೂಟವನ್ನು ಪುನರ್ ಸಂಘಟಿಸಲಿ ಕಳೆದುಕೊಂಡಿದ್ದ ಮರಾಠರ ಒಂದು ವೈಭವವನ್ನು ಪುನರ್ಸ್ಥಾಪಿಸಲಿಕ್ಕೆ ನಿರ್ಧಾರ ಮಾಡ್ತಾರೆ. ಈ ಉದ್ದೇಶಕ್ಕಾಗಿ ಒಂದು ಪಿಂಡಾರಿಗಳ ಬೆಂಬಲ ಪಡೆದು ಕಿರ್ಕಿಯಲ್ಲಿ ಬ್ರಿಟಿಷರ ಸೇನಾ ಶಿಬಿರದ ಮೇಲೆ ದಾಳಿ ಮಾಡ್ತಾರೆ. ಇದು ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣವಾಗ್ತದೆ. ಹಾಗೆ ಮರಾಠರು ಸೋತ ನಂತರ ಎಲ್ಲ ಮರಾಠರು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ತಾರೆ. ಪೇಶ್ವೆ ಎರಡನೇ ಬಾಜಿರಾಯನಿಗೆ ವಾರ್ಷಿಕ 8 ಲಕ್ಷ ರೂಪಾಯಿಗಳ ವಿಶ್ರಾಂತಿ ವೇತನ ನೀಡಿ ಇಲ್ಲಿ ಏನು ಮಾಡ್ತದೆ, ಬಿತ್ತೋರಿಗೆ ಕಳಿಸಲಾಗ್ತದೆ. ಓಕೆ, ಇದು ನಿಮ್ಮ ಒಂದು ಆಂಗ್ಲೋ ಮರಾಠ ಯುದ್ಧಗಳ ಒಂದು ಸಂಪೂರ್ಣವಾದಂಥ ಮಾಹಿತಿ. ಈ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲನ್ನು.